ಏನು ನಾವು ಬೆಂಗಳೂರಿಗೆ ಹೋಗ್ತಕ್ಕಂಥದ್ರ ಮೇಲೆ ಇದು ತಪ್ಪೋಗ್ತದೆ. ಅರ್ಥ ಆಗ್ಬಿಟ್ರೆ ಮೆಡಿಕಲ್ ಕಾಲೇಜ್ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಗೆ ಉಪಯೋಗ ಆಗ್ತದೆ ಅಂತ ನೀವೇನಾದ್ರೂ ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪು. ಅದು ಕೂಡ ಒಂದು ಮೆಡಿಕಲ್ ಕಾಲೇಜ್ ಅಂದ್ರೆ ಕೋಲಾರದವರೇ ಅಲ್ಲಿ ಓದ್ತಾರೆ ಮಕ್ಕಳು, ಎಲ್ಲ ಮಕ್ಕಳು ಓದ್ತಾರೆ. ಈಗ ನಜೀರ್ ಅಹಮದ್ ಸಾಹೇಬ್ ಹೇಳ್ದಂಗೆ ಏನು ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಫೀಸಸ್ ಇರ್ತದೆ, ಸೇಮ್ ಫೀಸಸ್ ಇಲ್ಲೂ ಇರ್ತದೆ. PPP ಮಾಡಲ್ ಅಲ್ಲಿ ಮಾಡಿದ್ದು ಕೂಡ ಇದು ಕೇಂದ್ರದ ನೀತಿ ಆಯೋಗದ ಸೂಚನೆಯ ಆಧಾರದ ಮೇಲೆ. ಏನು ನಮ್ಮ ಪ್ಲಾನಿಂಗ್ ಕಮಿಷನ್ ಇತ್ತು, ಆ ಪ್ಲಾನಿಂಗ್ ಕಮಿಷನ್ ಅನ್ನ ಅಬಾಲಿಷ್ ಮಾಡಿ ಮೋದಿಯವರು ಬಂದ ಮೇಲೆ ನೀತಿ ಆಯೋಗ ಮಾಡಿದ್ದಾರೆ. ಆ ನೀತಿ ಆಯೋಗ ರಾಜ್ಯ ಸರ್ಕಾರಗಳ ಮೇಲೆ, ಕೇಂದ್ರ ಸರ್ಕಾರಗಳ ಮೇಲೆ ಏನು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಒತ್ತಡಗಳಿದ್ವು, ಅದನ್ನ ಅವರು ಪರಿಶೀಲನೆ ಮಾಡಿ ಎಲ್ಲಾ ಕಡೆ ಸರ್ಕಾರಿ ಮೆಡಿಕಲ್ ಕಾಲೇಜಸ್ ಮಾಡಕ್ ಆಗೋದಿಲ್ಲ, ಸರ್ಕಾರದಿಂದಲೇ ಮಾಡಕ್ ಆಗೋದಿಲ್ಲ. ಹಂಗಾಗಿ ಸರ್ಕಾರ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಅದು ಸರ್ಕಾರದ್ದೇ ಕಂಟ್ರೋಲ್ ಅಲ್ಲಿ ಇರ್ತದೆ. ಮತ್ತೆ ಅವ್ರು 33 ವರ್ಷ ಆದ್ಮೇಲೆ ಸರ್ಕಾರ ಬಿಟ್ಟು ಹೋಗ್ತಾರೆ. 33 ವರ್ಷ ಆದ್ಮೇಲೆ ಅವರು ಸರ್ಕಾರಕ್ಕೆ ಬಿಟ್ಟು ಹೋಗ್ಬೇಕು, ಅದು ಕಂಡೀಷನ್ಸ್ ಇರುತ್ತೆ, MOU ಇದೆ. ಈಗೇನು ಸರ್ಕಾರದಿಂದ ಒಂದು ಹಾಸ್ಪಿಟಲ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು, ಅದ್ರ ಜೊತೆಗೆ ಜಮೀನು ಕೊಡ್ತಾರೆ, ಅದ್ರ ಜೊತೆಗೆ ಲೈಸೆನ್ಸು, ಇನ್ನೊಂದು ಅದಕ್ಕೆ ಬೇಕಾದಂತ ಎಲ್ಲ ಸವಲತ್ತುಗಳನ್ನು ಸರ್ಕಾರದಿಂದ ಮಾಡ್ತಾರೆ. ಅವ್ರೇನು ಇನ್ವೆಸ್ಟ್ ಮಾಡ್ತಾರೆ? ಬಿಲ್ಡಿಂಗ್ಸು, ಅಕಾಡೆಮಿಕ್ ಸೆಕ್ಷನ್, ಮತ್ತೆ ಕ್ವಾರ್ಟರ್ಸು, ಮತ್ತೆ ಹಾಸ್ಟೆಲ್, ಇವು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಅವ್ರು ಇನ್ವೆಸ್ಟ್ ಮಾಡ್ತಾರೆ ಅಂತೇಳಿ ಅವ್ರಿಗೇನು, ಅವ್ರಿಗೂ ಕೂಡ ಶೇರ್ ಇರ್ತದೆ, ಇಲ್ಲ ಅಂತಲ್ಲ. ಈ ಸೀಟ್ ಅಲಾಟ್ಮೆಂಟ್ಸ್ ಅಲ್ಲಿ ಸರ್ಕಾರ ಮತ್ತು ಅವರಿಬ್ಬರು ಮಧ್ಯದಲ್ಲಿ ಇರ್ತದೆ. ಒಳ್ಳೆ ಒಳ್ಳೆ ಹಾಸ್ಪಿಟಲ್ ಬರ್ತದೆ. ಅದಾದ್ಮೇಲೆ 33 ವರ್ಷ ಆದ್ಮೇಲೆ ಅವ್ರು ಬಿಟ್ಟು ಹೋಗ್ತಾರೆ. ಇದು ಈಗಾಗಲೇ ಈ ಪ್ರಯೋಗನ ಬೇರೆ ಬೇರೆ ರಾಜ್ಯಗಳೆಲ್ಲ ಮಾಡಿ ಸಕ್ಸಸ್ ಆಗಿದ್ದಾರೆ. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ವೆಸ್ಟ್ ಬೆಂಗಾಲ್ ಅಲ್ಲಿ ಫಸ್ಟ್ PPP ಮಾಡಲ್ ಆಗಿರೋದು. ಅಲ್ಲೇನು ವೆಸ್ಟ್ ಬೆಂಗಾಲ್ ಅಲ್ಲಿ 2021ರಲ್ಲಿ, ಗುಜರಾತ್ ಅಲ್ಲಿ ಸುಮಾರು 8 ಕಾಲೇಜ್ ಆಗ್ತಾ ಇದೆ, UP ಅಲ್ಲಿ ಆಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇದು ಮೊದಲನೇ ಕಾಲೇಜು. ಮೊದಲೆಲ್ಲ ಏನಿತ್ತು, ಸರ್ಕಾರಿ ಕಾಲೇಜು, ಖಾಸಗಿ ಕಾಲೇಜು, ಎರಡೇ ತರ ಇದ್ದಿದ್ದು. ಒಂದು ಸರ್ಕಾರಿ, ಇನ್ನೊಂದು ಖಾಸಗಿ. ಇದು ಸರ್ಕಾರಿ ಮತ್ತು ಖಾಸಗಿಯ ಸಹಭಾಗಿತ್ವದಲ್ಲಾಗಂಥದ್ದು. ಆಮೇಲೆ 33 ವರ್ಷ ಆದ್ಮೇಲೆ ಸರ್ಕಾರಕ್ಕೂ ಬಿಟ್ಟು ಹೋಗ್ತಾರೆ.
ಸರ್, 2017-18ರಲ್ಲಿ ಒಂದು.